ಗಿರಿಬಾಬುವಿನ ಮನೆಯ ಸುತ್ತ ಇದ್ದ ದಟ್ಟ ಗಿಡಗಳ ಮಧ್ಯಕ್ಕೆ ತಲುಪಿಕೊಂಡ ಸೈಕಲ್ ಸುರೇಶನ ಆಕೃತಿ ಪೂರ ಕಾಣದಾಯಿತು. ಶಿಶಿರ್ ನಿಟ್ಟುಸಿರಾದ. ಏನೋ ಸಣ್ಣಗೆ ಸರಿದಾಡಿದ ಸದ್ದು ಹೊರಗೆ. ಗಿರಿಬಾಬು ಮೈಯೆಲ್ಲ ಕಿವಿಯಾದ. ಹುಡುಗರು ಬರಬೇಕಿದ್ದ ಹೊತ್ತಲ್ವಾ? ಇಲ್ಲಿ ಹೆಣ ಇದೆ ಎಂಬ ಸಂಗತಿ ಅವ್ರಿಗೂ ಗೊತ್ತಿಲ್ಲ. ಗಿರಿಸ್ವಾಮಿ ಹೇಳ್ಕಳಿಸಿದ್ರೆ ಎಂತಹ ಹೊತ್ತಿನಲ್ಲಿ ಎಲ್ಲಿಗೆ ಬೇಕಾದರೂ ಬರ್ತಾರೆ. ಹೇಳಿದಷ್ಟನ್ನ ಶ್ರದ್ಧೆಯಿಂದ ಮಾಡಿ ಹೋಗ್ತಾರೆ. ಶ್ರೀರಾಂಪುರದಲ್ಲಿರುವ ಆದಿನಾರಾಯಣನಿಗೆ ಸುದ್ದಿ ಮುಟ್ಟಿಸಿದ್ರೆ ಸಾಕು, ಅಂತಹ ಕುಡುಕನಾದರೂ ತನ್ನದೇ ಹುಡುಗರದ್ದೊಂದು ಟೀಮ್ ಇಟ್ಟುಕೊಂಡಿದ್ದಾನೆ. ಜೈಲಿಗೆ ಹೋಗು ಅಂದ್ರೆ ಹೋಗ್ತಾನೆ, ಇದ್ದಲ್ಲೇ ಇರು ಅಂದ್ರೆ ಇರ್ತಾನೆ. ಇಳಿದದ್ದು ಗೊತ್ತಾಗದಂತೆ ಮತ್ತೆ ಮತ್ತೆ ಕುಡಿಯಲು ಕೊಡುತ್ತಿರಬೇಕು ಅಷ್ಟೇ. ಬಲು ನಂಬಿಗಸ್ತ ಮನುಷ್ಯ, ಸಡಿಲ ಬಿದ್ದು ಬಾಯಿ ಬಿಡುವವನಲ್ಲ. ಅಸಲು ಈ ರಾಯುಡುವಿನ ಶವ ಸಾಗಿಸುವ ಕೆಲಸಕ್ಕೆ ಹುಡುಗರನ್ನ ಕಳಿಸುವಂತ ಅವನಿಗೆ ನೇರವಾಗಿ ಹೇಳಲು ಸಾಧ್ಯವಾಗಿರಲಿಲ್ಲ. ಇಷ್ಟು ಅವಸರವಾಗಿ ಚಂಗಳ ರಾಯುಡುವನ್ನ ತಾನು ಕೊಲ್ಲಬೇಕಾಗಿ ಬರುತ್ತದೆ ಅಂತ ಅಂದುಕೊಂಡು ಇರಲಿಲ್ಲ. ಬಂಗಲೆಯ ಕಾವಲಿಗೆ ಒಂದಷ್ಟು ಹುಡುಗರನ್ನ ಒಟ್ಟು ಮಾಡಿ ಕಳಿಸು ಅಂತ ಮಾತ್ರ ಆದಿನಾರಾಯಣನಿಗೆ ಸುದ್ದಿ ತಲುಪಿಸಿದ್ದ. ಹುಡುಗರು ಬಂದರೆ ಅವನು ಬಂದೇ ಬರ್ತಾನೆ. ಹೇಗಿದ್ದರೂ ಗರಾಜ್ನಲ್ಲಿ ಕಾರಿದೆ, ಅದರ ಡಿಕ್ಕಿ ದೊಡ್ಡದು. ಆಜಾನುಬಾಹು ಚಂಗಳ ರಾಯುಡುವನ್ನ ಸುಮ್ಮನೆ ಎರಡು ಮಡತೆ ಮಡಚಿ ಮಲಗಿಸಿಬಿಟ್ರಾಯ್ತು. ಮುಚ್ಚಿದ ಡಿಕ್ಕಿ ಗುಟ್ಟು ಬಿಟ್ಟು ಕೊಡೋದಿಲ್ಲ. ಒಂದು ಸಲ ಈ ಮನೆಯಿಂದ ರಾಯುಡುವಿನ ಶವ ಹೊರಬಿದ್ರೆ ಮುಗೀತು. 6 ಅಡಿಯ ಮನುಷ್ಯನ ಶವವನ್ನ ನಾಪತ್ತೆ ಮಾಡಲು ಬೆಂಗಳೂರಿನಂತಹ ಬೆಂಗಳೂರಿನಲ್ಲಿ ಅದ್ಯಾವ ಕಷ್ಟ. ಒಂದು ಮೋರಿಯ ಬಾಯಿಗೆ ಸದ್ದಿಲ್ಲದೆ ಇಳಿಸ್ಬಿಟ್ರು ಆಯ್ತು. ಹೊರಬೀಳೋದು ಅವೆಷ್ಟು ದಿನಗಳ ನಂತರವೋ. ಆ ಹೊತ್ತಿಗೆ ಅವನು ಕರಗಿ ಕಂಕಾಳವಾಗಿ ಹೋಗಿರ್ತಾನೆ. ಇಷ್ಟಕ್ಕೂ ರಾಯುಡುವಿನ ಶವ ಪೊಲೀಸರಿಗೆ ಸಿಕ್ಕರು ಏನಂತೆ? ಅದು ಯಾರ್ದು ಅಂತ ಅವ್ರಿಗೆ ಗೊತ್ತಾಗೋದೇ ಇಲ್ಲ. ಕೇಳುವವರಿಲ್ಲದೆ ಬಿದ್ದುಕೊಂಡ ಅನಾಥ ಕಬೋಜಿ ಶವಕ್ಕೆ ಕಂಪ್ಲೇಂಟ್ ಕೊಟ್ಟು ತನಿಖೆ ಮಾಡಿಸೋರಾದ್ರೂ ಯಾರು? ಇಷ್ಟರ ಮೇಲೆ ಯಾವತ್ತೋ ಒಂದು ದಿನ ಬೆಂಗಳೂರಿನಲ್ಲಿ ಸಿಕ್ಕ ಅನಾಥ ಶವ ಆಂಧ್ರದ ಪಾಲಗಾನಪಲ್ಲಿಯ ಬಾಡಿಗೆ ಹಂತಕ ಚಂಗಳರಾಯುಡುವಿನದ್ದು ಅಂತ ಗೊತ್ತಾದ್ರೆ ಅದರ ಬಗ್ಗೆ ಅದು ಯಾವ ಪೊಲೀಸ್ ಅಧಿಕಾರಿ ತಲೆ ಕೆಡಿಸ್ಕೊಳ್ತಾನೆ? ಬಾಡಿಗೆ ಹಂತಕನನ್ನ ಕೊಂದವನ್ಯಾರು ಅಂತ ಯಾರಾದ್ರೂ ಹುಡುಕ್ತಾರ? ಅಂಥವರು ಯಾವತ್ತಿದ್ರೂ ಇಂತಹ ಸಾವೇ ಸಾಯೋದು ಅಂದ್ಕೊಂಡು ಸುಮ್ಮನಾಗ್ತಾರೆ. ಇಷ್ಟಕ್ಕೂ ಚಂಗಳರಾಯುಡು ಕೊಲೆಯಾಗಿದ್ದಾನೆ ಅನ್ನಲಿಕ್ಕೆ ಏನಿದೆ ಸಾಕ್ಷ್ಯ? ಮೈ ಮೇಲೆ ಗಾಯಗಳಿಲ್ಲ, ಉಸಿರುಗಟ್ಟಿ ಸತ್ತಿಲ್ಲ, ನೀರಲ್ಲಿ ಮುಳುಗಿಲ್ಲ, ವಿಷ ಮೈ ಸೇರಿದೆ ಎಂಬುದಕ್ಕೂ ಸಾಕ್ಷ್ಯವಿಲ್ಲ. ಮೊಳಕಾಲಿನ ಮೃದು ಮಾಂಸಕ್ಕೆ ಚುಚ್ಚಿದ ಒಂದೇ ಒಂದು ಇಂಜೆಕ್ಷನ್ನು ನಿಧಾನವಾಗಿ ಅವನ ಪ್ರಾಣ ತೆಗೆದಿದೆ. ಅದು ಎಂತಹ ಜಾಣ ಡಾಕ್ಟರ್ನ ಪೋಸ್ಟ್ ಮಾರ್ಟಮ್ ಪರೀಕ್ಷೆಯಲ್ಲೂ ಕಣ್ಣಿಗೆ ಕಂಡು ಸಾಬೀತಾಗುವಂತಹದ್ದಲ್ಲ. ಇಷ್ಟಕ್ಕೂ ಕೊಲೆ ಮಾಡಿದವನಾದ್ರೂ ಯಾರು?
ತಾನು ಡಾಕ್ಟರ್ ಗಿರಿಬಾಬು. ತನಗಾಗಲಿ ಜಗನ್ಮೋಹನ್ ರಾವ್ಗಾಗಲಿ ಆ ಬಂಗಲೆಯ ಒಳಗಿನ ಯಾರಿಗೇ ಆಗಲಿ ಚಂಗಳರಾಯ್ಡು ಎಂಬ ಆಂಧ್ರದ ಪ್ರೊಫೆಷನಲ್ ಹಂತಕನೊಬ್ಬನೊಂದಿಗೆ ಪರಿಚಯ ಅಥವಾ ಸಂಬಂಧ ಇತ್ತು ಎಂಬುದಕ್ಕೆ ಎಲ್ಲೂ ದಾಖಲೆಗಳಿಲ್ಲ. ಹೆಚ್ಚೆಂದರೆ ಶರ್ಮಿಳೆ ಹೇಳಿಯಾಳು. ಅವತ್ತು ಅಂತಹ ಜಗನ್ಮೋಹನ್ ರಾವ್ನ ಹತ್ಯೆ ಆದಾಗಲೇ ಎಲ್ಲ ಗೊತ್ತಿದ್ದು ಬಾಯಿ ಬಿಡದೆ ಸುಮ್ಮನೆ ಉಳಿದು ಹೋದವಳು ಇವತ್ತು ಬಾಡಿಗೆ ಹಂತಕನ ಸಾವಿಗೆ ಸಾಕ್ಷ್ಯ ಕೊಡಲು ಮುಂದಾಗ್ತಾಳ? ಇಂಪಾಸಿಬಲ್. ಕುಡಿದಿಟ್ಟ ಕಾಫಿ ಕಪ್ಪು ತಾನೇ ತೊಳೆದ ಗಿರಿಬಾಬು ಒಂದೇ ಸಮನೆ ಯೋಚಿಸುತ್ತಿದ್ದ. ಹೊರಗೆ ಕತ್ತಲಲ್ಲಿ ಏನೋ ಸರಿದಾಡಿದ ಚರಪರನೆ ಒಣಗಿದ ಎಲೆ ತುಳಿದ ಸದ್ದು ಕೇಳಿಸಿದಾಗ ಹೋಗಿ ನೋಡಬೇಕೆಂದುಕೊಂಡನಾದರೂ ಬಂದವರು ಆದಿನಾರಾಯಣನ ಕಡೆಯ ಹುಡುಗರಾದ್ರೆ ಅವರಿಗೆ ತನ್ನನ್ನ ಹೇಗೆ ಕೂಗಿ ಕರೆಯಬೇಕು ಎಂಬುದು ಗೊತ್ತಾತಾದ್ದರಿಂದ ಮುಂಬಾಗಿಲ ಕದಾ ಬಿಚ್ಚಿ ನೋಡಬೇಕಿಲ್ಲ ಅಂದುಕೊಂಡು ಸುಮ್ಮನಾದ ಗಿರಿಬಾಬು. ಅವನ ಕಣ್ಣು ಪದೇ ಪದೇ ಹಾಲ್ನಲ್ಲಿ ಮಲಗಿ ಕ್ಷಣ ಕ್ಷಣಕ್ಕೂ ಬಿಗಿದುಕೊಳ್ಳತೊಡಗಿದ್ದ ರಾಯುಡುವಿನ ಶವದ ಕಡೆಗೆ ಸರಿಯುತ್ತಿದ್ದವು. ಇದಿನ್ನು ತಡ ಮಾಡಬಹುದಾದ ಸಮಯವಲ್ಲ ಅನಿಸುತ್ತಿತ್ತು. ತೀರಾ ಬಿಗಿದುಕೊಂಡರೆ ಎರಡು ಮಡತೆ ಮಡಚಿ ಅದನ್ನ ಡಿಕ್ಕಿಯಲ್ಲಿ ಇಡುವುದು ಕಷ್ಟ ಅನಿಸುತ್ತಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಮಡತೆ ಮಡಚಿ ಡಿಕ್ಕಿಯಲ್ಲಿ ಇಡುವ ಮುನ್ನ ಅತಿ ಮುಖ್ಯವಾದ ಕೆಲಸವೊಂದು ಆಗಬೇಕಿದೆ. ಅನೇಕ ಚಾಣಾಕ್ಷ ಹಂತಕರು ಕೂಡ ಮರೆತು ಯಾಮಾರ್ಬಿಡ್ತಾರೆ. ಆ ತಪ್ಪು ತನ್ನಿಂದ ಆಗಬಾರದು. ಚಂಗಳರಾಯುಡುವಿನ ಅಂಗಿಯ ಕಾಲರ್ಗಿರುವ ದರ್ಜಿ ಮಾರ್ಕು ತೆಗಿಬೇಕು, ಬನೀನಿಗಿರುವ ತಿರುಪದೂರು ಕಂಪನಿಯ ಗುರುತಿನ ಲೇಬಲ್ ತೆಗಿಬೇಕು, ಪ್ಯಾಂಟಿನ ಒಳಪದರಿನಲ್ಲೂ ಇದ್ದಾವು ಟೈಲರ್ ಮಾರ್ಕು, ಯಾವುದೂ ಉಳಿಸುವಂತಿಲ್ಲ. ಆದಿನಾರಾಯಣನ ಕಡೆಯ ಹುಡುಗರು ಬಂದಿದ್ದಿದ್ರೆ ಅದನ್ನೆಲ್ಲ ಅವರೇ ಮಾಡಿ ಮುಗಿಸ್ತಾ ಇದ್ರು. ಆದಿಗೆ ಸುದ್ದಿ ತಲುಪಿದೆಯೋ ಇಲ್ವೋ, ಶವ ಬಿಗಿದುಕೊಂಡು ಬಿಟ್ಟ ಮೇಲೆ ಆ ಕೆಲಸವೆಲ್ಲ ತುಂಬಾ ಕಷ್ಟ. ಎಷ್ಟು ಹೊತ್ತು ಅಂತ ಕಾಯುತ್ತಾ ಕೂಡುವುದು? ದರ್ಜಿ ಗುರುತು ನಾನೇ ಹರಿದು ತೆಗೆದು ಬಿಡ್ಲಾ? ಒಳಕೋಣೆಯಲ್ಲಿದ್ದ ಕತ್ತರಿ ತೆಗೆದುಕೊಂಡವನು ರಾಯುಡುವಿನ ಶವ ಮುಟ್ಟಿ ಅದರ ಕತ್ತು ಹೊರಳಿಸಿ ಅಂಗಿಯ ಒಳಕಾಲರಿನ ಭಾಗ ಹಿಡಿದು ಮೇಲಕ್ಕೆತ್ತಲು ಹೊರಟವನು ಏಕೋ ಕೈ ನಡುಗಿದಂತಾಗಿ ಒಂದು ಕ್ಷಣ ಸುಮ್ಮನಾದ. ಅಸಲು ಚಂಗಳರಾಯುಡುವನ್ನ ತಾನು ಕೊಲ್ಲದಿದ್ದರೆ ಅವನೇ ಕೆಲವು ದಿನಗಳಿಗೋ ಕೆಲವು ತಿಂಗಳುಗಳಿಗೋ ಸತ್ತು ಹೋಗುತ್ತಿದ್ದನ? ಅಂಥದ್ದೇನಾದರೂ ಕಾಯಿಲೆ ಅವನಿಗಾಗಿತ್ತ? ಅದು ಗೊತ್ತಾಗಿಯೇ ಕೊನೆಯ ದಿನಗಳಲ್ಲಿ ಅಂಥ ರಕ್ಕಸ ಕೊಲೆಗಾರ ಎಲ್ಲದರಲ್ಲೂ ಆಸಕ್ತಿ ಕಳೆದುಕೊಂಡು ಮಂಕಾಗ್ಬಿಟ್ಟಿದ್ನ? ಯಾಕೋ ಶವ ಮುಟ್ಟಲು ಧೈರ್ಯವಾಗಲಿಲ್ಲ. ಹಾಕಿಕೊಳ್ಳೋಣವೆಂದರೆ ಮನೆಯಲ್ಲಿ ಗ್ಲೌಸು ಇರಲಿಲ್ಲ. ಒಂದು ಕ್ಷಣ ನಿಶ್ಚಲನಾಗಿ ನಿಂತು ಯೋಚನೆ ಮಾಡಿದವನು ಆನಂತರ ತುಂಬಾ ಎಚ್ಚರಿಕೆಯಿಂದ ಕೆಲಸ ಮಾಡತೊಡಗಿದ.
ಅಂಗಿಯ ಕಾಲರ್ಗಿದ್ದ ಟೈಲರ್ ಮಾರ್ಕು ಆಂಧ್ರದ ಕಡಪ ಜಿಲ್ಲೆಯ ಗೋರ್ಲಂಟ ಎಂಬ ಊರಿನ ದರ್ಜಿಯದು. ಅದನ್ನ ಸಲೀಸಾಗಿಯೇ ಕಿತ್ತು ತೆಗೆದ ಗಿರಿಬಾಬು ಬನೀನಿಗಿದ್ದ ಬಿಲ್ಲೆ ಕತ್ತರಿಸಿ ತೆಗೆಯೋದು ಕಷ್ಟವಾಗಲಿಲ್ಲ. ಆದರೆ ಚಂಗಳರಾಯುಡುವನ್ನ ಈಸಿ ಚೇರ್ನಿಂದ ಎತ್ತಿ ನೆಲಕ್ಕೆ ಮಲಗಿಸಿ ಮಗ್ಗಲು ಹೊರಳಿಸಿದ ಹೊರತು ಪ್ಯಾಂಟಿನ ಟೈಲರ್ ಮಾರ್ಕು ಕತ್ತರಿಸಿ ತೆಗೆಯಲಾಗದು. ಈಗಲೇ ಆ ಕೆಲಸ ಮಾಡಿ ಮುಗಿಸದಿದ್ದರೆ ಶವ ಭಾರವಾಗಿ ಬಿಗಿದುಕೊಂಡ ಮೇಲೆ ಅದನ್ನು ಸುಲಭವಾಗಿ ಇನ್ನೊಬ್ಬರ ಸಹಾಯವಿಲ್ಲದೆ ಮಾಡಿ ಮುಗಿಸಲಾಗದು. ಅಕಸ್ಮಾತ್ ಆದಿನಾರಾಯಣನ ಕಡೆಯ ಹುಡುಗರಿಗೆ ಸುದ್ದಿ ತಲುಪಿ ಅವರು ಈ ರಾತ್ರಿಗೆ ಬಾರದೆ ಹೋದರೆ, ಈ ರಾತ್ರಿಯ ಒಳಗಾಗಿ ರಾಯುಡುವಿನ ಶವ ಇಲ್ಲಿಂದ ಆಚೆಗೆ ಹೋಗದಿದ್ದರೆ, ಇದರೊಂದಿಗೆ ತನ್ನ ಬದುಕು ಶಾಶ್ವತ ಸಮಾಧಿ ಸೇರಿಬಿಡುತ್ತದೆ ಅಂದುಕೊಂಡ ಗಿರಿಬಾಬು. ಒಂದು ರಾತ್ರಿಗೆ ಮೀರಿ ರಾಯುಡುವಿನ ಶವವನ್ನ ಮನೆಯಲ್ಲಿ ಉಳಿಸಿಕೊಳ್ಳುವ ಅಪಾಯ ಎಂಥದ್ದು ಎಂಬುದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಂದುಕೊಂಡೇ ಅವನು ಈಸಿ ಚೇರಿನ ಪಕ್ಕದಲ್ಲಿದ್ದ ವಿಸ್ಕಿ ಬಾಟ್ಲಿ, ಖಾಲಿ ಗ್ಲಾಸು, ಸೋಡಾ ಸೀಸೆ, ಕುರುಕಲು ಉಳಿದಿದ್ದ ತಟ್ಟೆ ಎಲ್ಲವನ್ನೂ ಎತ್ತಿಟ್ಟ. ತೆಳುವಾದ ಬಟ್ಟೆಯೊಂದರಿಂದ ಅವೆಲ್ಲವನ್ನೂ ಒಂದು ಚಿಕ್ಕ ಬೆರಳ ಮುದ್ರೆಯು ಉಳಿಯದಂತೆ ಒರೆಸಿಟ್ಟ. ಎಲ್ಲ ಮುಗಿಯೋ ಹೊತ್ತಿಗೆ ರಾತ್ರಿ ಬಲಿತಿತ್ತು. ಇನ್ನು ಆದಿನಾರಾಯಣನ ಕಡೆಯ ಹುಡುಗರು ಬರಲಾರರು ಅನ್ನಿಸಿದಾಗ ಅವನೇ ಕೊನೆಯ ಕೆಲಸಕ್ಕೆ ಮುಂದಾದ. ಅದೊಂದು ತಪ್ಪು, ಅದೊಂದು ತಪ್ಪು ಮಾಡಬಾರ್ದಿತ್ತು. ಈಸಿ ಚೇರ್ನಲ್ಲಿ ಒರಗಿಕೊಂಡು ಹಾಗೆ ಪ್ರಾಣ ಬಿಟ್ಟಿದ್ದ ಚಂಗಳರಾಯುಡುವಿನ ಅಂಗಿಯ ಗುಂಡಿಗಳನ್ನ ಒಂದೊಂದಾಗಿ ತೆಗೆದು ಹೆಣ ಮುಂದಕ್ಕೆತ್ತಿ ಅಂಗಿ ತೆಗೆದು ಹಾಕ್ದ. ಅದಕ್ಕಿಂತ ಸುಲಭವಾಗಿ ಬನೀನು ಕಳಚಿ ಬಂತು. ಒಂದು ಕಾಲಕ್ಕೆ ಮಹಾಬಲಿಷ್ಠನಾಗಿದ್ದ ದೇಹ ಎಂಬುದಕ್ಕೆ ಮೈಕಟ್ಟು ಸಾಕ್ಷಿ ಹೇಳುತ್ತಿತ್ತಾದರೂ ತಾನು ಮೊದಲು ನೋಡಿದ್ದ ರಾಯುಡುವಿನ ದೇಹಕ್ಕೂ ಈಗ ತನ್ನ ತೋಳಿಗೆ ಸಿಕ್ಕುತ್ತಿರುವ ದೇಹಕ್ಕೂ ವ್ಯತ್ಯಾಸ ತುಂಬಾ ಇದೆ ಅಂತ ಅವನಿಗೆ ಅನ್ನಿಸುತ್ತಿತ್ತು. ಮೊದಲು ಬಿರುಸಾಗಿದ್ದ ಮಾಂಸಖಂಡಗಳು ಈಗ ಸಡಿಲಗೊಂಡು ಇಳಿಬಿದ್ದಂತಾಗಿದ್ದವು. ಶವವನ್ನ ಮುಂದಕ್ಕೆ ನೂಕಿ ಮತ್ತೆ ಹಿಂದಕ್ಕೆ ಸರಿಸುವಾಗ ಅದರ ತೋಳ ಕೆಳಗೆ ಏನೋ ಗೆಡ್ಡೆಯಂತಹದ್ದು ತಾಕಿದಂತಾಗಿ ಒಮ್ಮೆ ಗಿರಿಬಾಬು ಸರಸರನೆ ಒಳಕ್ಕೆ ಹೋಗಿ ಕೆಂಪು ಸೋಪಿನಿಂದ ಕೈ ತೊಳೆದುಕೊಂಡು ಬಂದ. ಓಹೋ, ಮತ್ತೆ ಶವ ಮುಟ್ಟಲು ಮನಸ್ಸಾಗಲಿಲ್ಲ. ತೋಳ ಕೆಳಗಿನ ಗೆಡ್ಡೆ ಯಾವುದ್ರದು? ಆದರೆ ಬೇರೆ ದಾರಿ ಇರಲಿಲ್ಲ. ಮತ್ತೆ ಶವವನ್ನ ಹಿಂದಕ್ಕೆ ನೂಕಿ ಪ್ಯಾಂಟಿನ ಹುಕ್ಕು ಕ್ಲಕ್ಕೆನಿಸಿ ಉಡುಪು ಸಡಿಲ ಮಾಡಿದವನೇ ಎರಡು ಕೈಗಳಿಂದ ಶವವನ್ನ ಎತ್ತಿ ಅವಚಿಕೊಂಡು ಈಸಿ ಚೇರಿನಿಂದ ಎಳೆದು ಕೆಳಗೆ ನೆಲದ ಮೇಲೆ ಅಂಗಾತ ಮಲಗಿಸಿಬಿಟ್ಟ. ಅದನ್ನೊಮ್ಮೆ ಹೊರಳಿಸಿ ಮಕಾಡೆ ಮಾಡಿ ಪ್ಯಾಂಟಿನ ಹಿಂಬದಿಯ ಲೇಬಲ್ಲು ಹೊರಗೆಳೆದು ಕತ್ತರಿಯಲ್ಲಿ ಕತ್ತರಿಸಬೇಕೆಂದುಕೊಂಡು ಕೈ ಹಾಕಿದ್ದೇ ಹಾಕಿದ್ದು, ಗಿರಿಬಾಬುವಿನ ಗಂಟಲ ಆಳದಿಂದ ವಿಕಾರವಾದದ್ದೊಂದು ಚೀತ್ಕಾರ ಹೊರಬಿತ್ತು. ಮತ್ತೆ ಅಂಥದೇ ಗೆಡ್ಡೆ. ಆದರೆ ಅದು ಒಡೆದಂತಿತ್ತು, ಒಡೆದು ವ್ರಣವಾದಂತೆ. ದೀಪದ ಬೆಳಕಿನಲ್ಲಿ ನೋಡಿದರೆ ಆ ಹುಣ್ಣಿನ ಬಣ್ಣ ಒಂಥರ ನೇರಳೆ ನೀಲಿ.
ಯಾವ ಜಾತಿಯ ಕ್ಯಾನ್ಸರ್ ಅದು? ಅಕ್ಷರಶಃ ಅಕ್ಷರಶಃ ಸಾವು ಕಂಡವನಂತೆ ಗಿರಿಬಾಬು ಸಣ್ಣ ದನಿಯಲ್ಲಿ ಕಿರುಚಿಕೊಳ್ಳುತ್ತಲೇ ಒಳಮನೆಗೆ ಹೋಗಿ ನಲ್ಲಿ ತಿರುಗಿಸಿ ಸಿಂಕ್ನಲ್ಲಿ ಕೈಯಿಟ್ಕೊಂಡು ನಿಂತುಬಿಟ್ಟ. ಅರ್ಧ ಸೋಪು ಕರಗಿ ಹೋಗುವ ತನಕ ತನ್ನ ಅಂಗೈಯನ್ನ ತೊಳೆಯುತ್ತಲೇ ಇದ್ದ. ಅವನ ಕಣ್ಣುಗಳಲ್ಲಿ ಮರಣ ಭಯ ತುಂಬಾ ಸ್ಫುಟವಾಗಿ ಕಾಣುತ್ತಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಸಣ್ಣಗೆ ನಕ್ಕಳು ಶ್ರಾವಣಿ. ಶ್ರೀಮಂತಿಕೆ ಎಷ್ಟು ಬೇಗ ಮಕ್ಕಳಿಗೆ ಬೋರ್ ಆಗಿಬಿಡುತ್ತದಲ್ಲ ಅನ್ನಿಸಿತ್ತು ಗೋಮತಿಯ ಮಾತು ಕೇಳ್ತಾ ಇದ್ರೆ. ಬಂದ ದಿನ ಸ್ಟಾರ್ ಹೋಟೆಲಿನ ಲಾಬಿಯ ತುಂಬ ಸ್ಕರ್ಟಿನ ನೆರಿಗೆ ಚಿಮ್ಮಿಕೊಂಡು ಸಂಭ್ರಮಿಸುತ್ತಾ ಓಡಾಡಿದ ಗೋಮತಿ ಎರಡೇ ದಿನದ ಹೊತ್ತಿಗಾಗಲೇ ಬೇಜಾರು ಅನ್ನತೊಡಗಿದ್ದಳು. ಕೋಣೆಯಲ್ಲಿ TV, fridge, coke, chocolate ಎಲ್ಲ ಇದ್ದುವು ನಿಜ. ಜೊತೆಗೆ ಪ್ರಶಾಂತಿನಿಯೂ ಇದ್ದಳು. ಆದರೆ ಅವೆಲ್ಲವೂ ಸ್ವಲ್ಪ ಹೊತ್ತಿಗೆ ತನ್ನನ್ನ ಬಂಧಿಸಿಟ್ಟ ಸಂಗತಿಗಳು ಅನ್ನಿಸಿಬಿಟ್ಟಿತ್ತು ಗೋಮತಿಗೆ. ಶ್ರೀಮಂತಿಕೆ ಎಷ್ಟು ಉಸಿರುಗಟ್ಟಿಸುತ್ತದೆ ಎಂಬುದು ಗೋಮತಿಗಿಂತ ಜಾಸ್ತಿ ತನಗೇ ಗೊತ್ತು. ಒರಿಸ್ಸಾದ ಸಂಬಲ್ಪುರದ ಪುಟ್ಟ ಕ್ವಾರ್ಟರ್ಸ್ನಲ್ಲಿ ಶಿಶಿರ್ನೊಂದಿಗಿದ್ದ ಆ 4 ದಿನಗಳಷ್ಟೇ ಅಲ್ಲವೇ ತಾನು ಬಂಗಾರದ ಬಂಗಲೆಯಿಂದ, ಪವರ್ ಟವರ್ಸ್ನ ಚೇಂಬರ್ನಿಂದ ದೂರವಿದ್ದುದು? ಅವು ಬದುಕಿನಲ್ಲಿ ಯಾವತ್ತೂ ಮರೆಯಲಾಗದ ದಿನಗಳು. ಅಲ್ಲಿ ಬಡತನವಿರಲಿಲ್ಲ ನಿಜ, ಆದರೆ ಉಸಿರುಗಟ್ಟಿಸುವ ಶ್ರೀಮಂತಿಕೆ ಇರಲಿಲ್ಲ. ಶಿಶಿರನಿದ್ದ, ಅವನ ಪ್ರೀತಿ ಇತ್ತು, ಅದರ ಒಳಗೊಂದು ಸೌಜನ್ಯವಿತ್ತು, ಯಾರೂ ಕೊಡಮಾಡಬೇಕಿರದಂತಹ ಸ್ವಾತಂತ್ರ್ಯವಿತ್ತು. ಪ್ರಶಾಂತಿನಿ ಇದ್ದಳು. ಬದುಕು ಎಷ್ಟೊಂದು ಚಂದಗಿತ್ತು. ಈಗ ಶಿಶಿರ್ ಚಂದ್ರ ಎಲ್ಲಿದ್ದಾನೋ? ಹಾಗಂದುಕೊಂಡಾಗಲೇ ಅವಳು ಎರಡನೆಯ ಬಾರಿಗೆ ತನ್ನ ಬಂಗಲೆ ಕಡೆಗೆ ಹೋಗಿ ಬರುವ ನಿರ್ಧಾರ ಕೈಗೊಂಡಿದ್ದು. ಆಗ ಗಂಟೆ ರಾತ್ರಿಯ 10:45. ಗಿರಿಬಾಬು ಶವದ ಕಾಲು ಮಡಚಿ ಮಲಗಿದಲ್ಲೇ ಅದಕ್ಕೆ ಪದ್ಮಾಸನ ಹಾಕಿಸಿದ್ದ. ಅವಳಿಗೀಗ ಮೊದಲಿನ ಧಾವಂತ ಇರಲಿಲ್ಲ. ಅದೇಕೋ ಶ್ರಾವಣಿಯ ಒಳಮನಸ್ಸಿಗೆ ಅಮ್ಮ ಬದುಕಿದ್ದಾಳೆ ಮತ್ತು ನೆಮ್ಮದಿಯಾಗೆ ಬದುಕಿದ್ದಾಳೆ ಅನ್ನಿಸಿಬಿಟ್ಟಿತ್ತು. ಕೇರಳದಿಂದ ರಾತ್ರಿಯ ಫ್ಲೈಟಿಗೆ ವಳ್ಳಿ ಕೂಡ ಹಿಂತಿರುಗಿದ್ದಳು. ಅವಳನ್ನ ಭೇಟಿಯಾಗದಿದ್ದರೂ ಗೆಳತಿ ತೊಂದರೆ ಇಲ್ಲದೆ ಹಿಂತಿರುಗಿದಳಲ್ಲ ಎಂಬ ಸಮಾಧಾನ. ಸ್ವಲ್ಪ ಹೊತ್ತು ಅವಳೊಂದಿಗೆ ಫೋನಿನಲ್ಲಿ ಮಾತನಾಡಿದ್ದಳು ಶ್ರಾವಣಿ. ಮನೆಗೆ ಕಾಲಿಡುವ ಬಗ್ಗೆ ಶರ್ಮಿಳಾ ಆಂಟಿ ಆಗಲೇ ಒಂದು ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಳು. ಹೆಚ್ಚೆಂದರೆ ನಾಳೆ ಬೆಳಗ್ಗೆಯ ತನಕ ಕಾಯೋದು. ಅಷ್ಟರ ಒಳಗಾಗಿ ಗಿರಿಬಾಬು ಒಂದು ಒಪ್ಪಂದಕ್ಕೆ ಬಂದು ಶ್ರಾವಣಿಯ ತಾಯಿ ಮೃಣಾಲಿನಿ ಎಲ್ಲಿದ್ದಾಳೆ ಎಂಬುದನ್ನು ತಿಳಿಸದೆ ಹೋದರೆ ನೇರವಾಗಿ ಬಂಗಲೆಯೊಳಕ್ಕೆ ನುಗ್ಗಿ ನಡೆದು ಬಿಡೋದು. ಆಗ ಜೊತೆಯಲ್ಲಿ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ತಮ್ಮ ಜೊತೆಗೆ ಇರುತ್ತಾನೆ. ನುಗ್ಗಿದ ಗಳಿಗೆಯಲ್ಲಿ ಗಿರಿಬಾಬುವಿನಿಂದ ಯಾವುದೇ ಅನಾಹುತವಾಗದಂತೆ ಎಚ್ಚರ ವಹಿಸುವುದು ಆತನ ಕೆಲಸ. ಹಾಗಂತ ನಿರ್ಧಾರವಾಗಿದ್ದರೂ ಆ ರಾತ್ರಿಯ ಮೊದಲ ಜಾವದಲ್ಲಿ ಒಂದೇ ಒಂದು ಸಲ, ಒಂದೇ ಒಂದು ಸಲ ತನ್ನ ಬಂಗಲೆಯ ಸಮೀಪಕ್ಕೆ ಹೋಗಿ ಬರಬೇಕು ಅನ್ನಿಸಿಬಿಟ್ಟಿತ್ತು ಶ್ರಾವಣಿಗೆ. ನೇರವಾಗಿ ಬಂಗಲೆಯ ಬಾಗಿಲಿಗೆ ಹೋಗಿ ಅಮ್ಮ ಅಂತ ಕೂಗಬೇಕೆನಿಸಿದ್ರೂ ಯಾವುದೋ ಆತಂಕ. ತಾನು ಹುಟ್ಟಿ ಬೆಳೆದ ಬಂಗಲೆ ಅದು. ಒಳಗೆ ಇರುವವನು ತನ್ನನ್ನ ಎದೆಗೆ ಅವಚಿಕೊಂಡೇ ಬೆಳೆಸಿದ ಗಿರಿಬಾಬು. ಆದರೆ ಇವತ್ತು ಸಂಬಂಧಗಳು ಬದಲಾಗಿವೆ. ಬಂಗಲೆಯೊಳಗೆ ತಾನು ಕಾಲಿಟ್ಟ ಮರುಕ್ಷಣ ಒಂದು ಗುಂಡು ಮೊರೆಯುತ್ತದೆ. ಗಿರಿಬಾಬು ಕಾದಿರೋದೇ ಅದಕ್ಕಾಗಿ. ಒಂದು ಕೊಲೆ ನಡೆದು ಹೋಗಲೇಬೇಕು. ಅವನು ಅಪ್ಪನನ್ನ ಮುಗಿಸಿದ್ದೇ ಹಾಗೆ. ಶರ್ಮಿಳಾ ಆಂಟಿ ವಿವರಿಸಲು ಹಿಂಜರಿಯುತ್ತಾಳಾದರೂ ಅಪ್ಪನ ಕೊಲೆಯಾದಾಗ ಅಪ್ಪನಿಗೆ ತುಂಬ ಪರಿಚಿತನೇ ಆಗಿದ್ದ ಮೂರನೆಯ ವ್ಯಕ್ತಿಯೊಬ್ಬ ಅಲ್ಲಿ ಇದ್ದಿರಲೇಬೇಕು. ಅದು ಅಮ್ಮನಂತಹ ಅಬೋಧ ಹೆಂಗಸು ಮಾಡಿರಬಹುದಾದ ಕೊಲೆ ಮಾತ್ರ ಅಲ್ಲವೇ ಅಲ್ಲ. ಇದ್ದ ಮೂರನೆಯ ವ್ಯಕ್ತಿ ಯಾರು ಎಂಬುದನ್ನು ಹೇಳಲು ಸಾವಿರ ಸಲ ಪ್ರಯತ್ನಿಸುತ್ತಾಳೆ ಶರ್ಮಿಳಾ ಆಂಟಿ. ಬಾಯಿಗೆ ಬಂದ ಮಾತು ಹಾಗೆ ಗಂಟಲಲ್ಲಿ ಹುದುಗಿ ಹೋಗುತ್ತದೆ. ಅದೊಂದು ದೊಡ್ಡ ನಿಗೂಢ. ಅಪ್ಪನ ಕೊಲೆಯಾದಾಗ ಅಥವಾ ಆದ ಮರುಕ್ಷಣ ಅಲ್ಲಿ ಅಮ್ಮ ಇದ್ದಳು ಎಂಬುದು ಖಂಡಿತ. ಕೊಲೆ ಮಾಡಿದ್ಯಾರು ಎಂಬುದು ಅಮ್ಮನಿಗೂ ಗೊತ್ತು. ಆದರೂ ಆಕೆ ಬಾಯಿ ಬಿಡೋದಿಲ್ಲ. ಆಕೆ ಯಾರನ್ನೋ ರಕ್ಷಿಸಲು ಹವಣಿಸುತ್ತಾಳೆ. ಶರ್ಮಿಳಾ ಆಂಟಿ ಯಾರಿಗೋ ಯಾವುದಕ್ಕೋ ಹೆದರಿ ಸುಮ್ಮನಾಗುತ್ತಾಳೆ. ಅಮ್ಮ ಮಾಡಿದ ಕೊಲೆ ಎಂಬಂತೆ ತೋರ್ಪಡಿಸಲಾಗಿದ್ದದನ್ನ ಎರಡನೇ ಮಾತಿಲ್ಲದೆ ಒಪ್ಪಿಕೊಂಡು ಜೈಲಿಗೆ ಹೋದ ಶಿಶಿರನಿಗೆ ನಿಜವಾದ ಹಂತಕನು ಯಾರು ಎಂಬುದು ಗೊತ್ತಿದೆಯಾ? ಗೊತ್ತಿದ್ದಿದ್ದರೆ ಅವನು ಈ ತನಕ ಸುಮ್ಮನಿರುತ್ತಿರಲಿಲ್ಲ. ಆ ಮಟ್ಟಿಗೆ ಗಿರಿಬಾಬುವಿನ ವ್ಯೂಹಕ್ಕೆ ಸಿಕ್ಕುಬಿದ್ದ ಶಿಶಿರ್ಚಂದ್ರನು ನಿಸ್ಸಹಾಯಕನೇ. ಎಲ್ಲವೂ ಗೊತ್ತಿರುವವನು, ಈ ತನಕ ಬದುಕಿರುವವನು ಗಿರಿಬಾಬು ಒಬ್ಬನೇ. ಅವನ ಸುಪರ್ದಿಯಲ್ಲಿದ್ದಾಳೆ ಅಮ್ಮ. ಅವಳಿಗೋಸ್ಕರ ಅಂತ ತಾನು ಬಂಗಲೆಯೊಳಕ್ಕೆ ಕಾಲಿಟ್ಟರೆ ಆ ಕ್ಷಣದಲ್ಲಿ ಹಾರುವ ಗುಂಡು ಅಮ್ಮನನ್ನಾದರೂ ಕೊಲ್ಲಬಹುದು, ತನ್ನನ್ನಾದರೂ ಕೊಲ್ಲಬಹುದು. ಯಾರು ಸತ್ತರೂ ಲಾಭ ಗಿರಿಬಾಬುವಿಗೆ. ಆದರೆ ಕೊಲ್ಲೋದಕ್ಕೆ ಅಲ್ಲಿ ಬಂಗಲೆಯೊಳಗೆ ಮೂರನೆಯ ವ್ಯಕ್ತಿಯನ್ನ ನೇಮಿಸಿ ನಿಲ್ಲಿಸಿದ್ದಾನ? ಅದನ್ನು ನೋಡಲೆಂದೇ ಹೊರಟಿದ್ದಳು ಶ್ರಾವಣಿ. ಆಗ ಗಂಟೆ ರಾತ್ರಿ 11:20. ಆ ನಿರ್ಧಾರಕ್ಕೆ ಬಂದವಳೆ ವಿಂಡ್ಸರ್ನಿಂದ ವೆಸ್ಟ್ ಎಂಡ್ ಹೋಟೆಲಿನ ತನಕ ವಿಂಡ್ಸರ್ ಮೇನರ್ನ ಕಾರಿನಲ್ಲೇ ಹೋದಳು. ಅಲ್ಲಿ ತಾನು ಮೊದಲ ದಿವಸ ನಿಲ್ಲಿಸಿ ಹೋಗಿದ್ದ ಶಿಶಿರ್ಚಂದ್ರನ ಬೆಳ್ಳಿ ಬಣ್ಣದ ಪ್ಯಾಲಿಯೋ ನಿಂತಿತ್ತು. ಒಂದು ಸಲ ತನ್ನನ್ನ ಯಾರಾದರೂ ಗಮನಿಸ್ತಾ ಇದ್ದಾರಾ ಅಂತ ಅತ್ತಿತ್ತ ನೋಡಿದವಳೆ ಸರ್ರನೆ ಕಾರು ಹತ್ತಿ ಅದರ ಬೀಗದ ಕಣ್ಣಿಗೆ ಕೀಚುಚ್ಚಿದಳು. ಚಿಕ್ಕ ಮೊರೆತದೊಂದಿಗೆ ಸ್ಟಾರ್ಟ್ ಆದ ಕಾರು ಚಾಲುಕ್ಯ ಸರ್ಕಲ್ ದಾಟಿ ಬಿಟ್ಟ ಬಾಣದ ವೇಗದಲ್ಲಿ ಸ್ಯಾಂಕಿ ರಸ್ತೆಯ ಕಡೆಗೆ ನುಗ್ಗತೊಡಗಿತು. ಕಾರಿನ ಸ್ಟೀರಿಯೋದಲ್ಲಿ ಶಿಶಿರನೇ ಯಾವತ್ತೋ ಹಾಕಿಟ್ಟು ಮರೆತ ಮುಖೇಶ್ ಚಂದ್ರ ಮಾಥುರ್ನ ಹಾಡು, ತುಮ್ ಕಿಸಿ ಗೈರ್ ಕೋ ಚಾಹೋಗಿ ತೋ ಮುಷ್ಕಿಲ್ ಹೋಗಿ. ದಾರಿಯಲ್ಲಿ ಒಂದು ಸಲ ತನ್ನ ರಿವಾಲ್ವರ್ ಇದೆ ಎಂಬುದನ್ನ ಕೈಯ ಸರಿದಾಟದಲ್ಲೇ ಖಚಿತಪಡಿಸಿಕೊಂಡವಳಿಗೆ ತುಂಬಾ ದೂರದ ತನಕ ಡ್ರೈವ್ ಮಾಡುವ ಹುಕಿ ಬಂದಿದೆ ಅನ್ನಿಸಿಬಿಟ್ಟಿತು. ವೆಸ್ಟ್ ಎಂಡ್ ಹೋಟೆಲಿನಿಂದ ಹೊರಟವಳು ಕೇವಲ 20 ನಿಮಿಷಗಳ ಒಳಗಾಗಿ ಬಂಗಲೆ ಎದುರಿಗಿನ ಕತ್ತಲ ಬಯಲು ತಲುಪಿಕೊಂಡಿದ್ದಳು.
ಸಾಕಷ್ಟು ದೂರದ ತನಕ ಹೆಡ್ಲೈಟೇ ಹಾಕದೆ, ದೊಡ್ಡ ಸದ್ದು ಮಾಡದೆ ಬಯಲ ಕತ್ತಲಿನಲ್ಲಿ ಹುಷಾರಾಗಿ ಡ್ರೈವ್ ಮಾಡಿಕೊಂಡು ಬಂದಿದ್ದಳು ಶ್ರಾವಣಿ. ಪ್ರತಿನಿತ್ಯ ನೋಡುವ ತನ್ನದೇ ಬಂಗಲೆಯ ಎದುರಿಗಿನ ಬಂಗಲೆಯಾಗಿದ್ದರಿಂದ ಕತ್ತಲಲ್ಲಿ ಕಾರು ನಡೆಸೋದು ಕಷ್ಟವಾಗಲಿಲ್ಲ. ಆದರೆ ಕಾರಿಳಿದು ಅದರ ಡೋರ್ ಲಾಕ್ ಮಾಡುವಾಗ ಎಷ್ಟು ಬೇಡವೆಂದರೂ ಕಾರಿನ ಸೆಂಟ್ರಲ್ ಲಾಕ್ ಒಂದು ಸಲ ಕ್ವಿಕ್ ಅನ್ನದೇ ಇರಲಾರದು. ಕಾರಿನ ಇಂಡಿಕೇಟರ್ ಬಲ್ಬ್ಗಳಲ್ಲಿ ಚಿಕ್ಕದೊಂದು ಬೆಳಕು ಮೂಡಿಬಿಡುತ್ತದೆ. ಗಿರಿಬಾಬುವಿನ ಗಮನ ಅತ್ತ ಹರಿದರೆ ತುಂಬಾ ಕಷ್ಟ. ಅವನ ಮನೆಯಲ್ಲಿ ದೀಪವೇನಿಲ್ಲ, ಆದರೆ ಅವನ ಜನ ಎಲ್ಲೆಲ್ಲಿ ಅಡಗಿ ಯಾವ ಕತ್ತಲಲ್ಲಿ ಮೈ ಮುದುರಿ ಕುಳಿತಿದ್ದಾರೋ. ತಾನು ಕಾರಿನಿಂದ ಇಳಿಯೋದು ತಪ್ಪಾದೀತಾ? ಅಸಲು ಈ ಹೊತ್ತಿನಲ್ಲಿ ಇಲ್ಲಿಗೆ ಬಂದದ್ದೇ ತಪ್ಪಾಯ್ತಾ? ಹಾಗಂತ ಯೋಚಿಸುತ್ತಲೇ ಅನತಿ ಹೊತ್ತು ಕಾರಿನಲ್ಲೇ ಕುಳಿತಿದ್ದಳು ಶ್ರಾವಣಿ. ಆಗ ಆಗ ಸಂಭವಿಸಿತು ಒಂದು ವಿಚಿತ್ರ. ಅಸಲು ಚಿಕ್ಕದೊಂದು ಮಿಣುಕರು ದೀಪವೂ ಇಲ್ಲದಂತಿದ್ದ ಗಿರಿಬಾಬುವಿನ ಕತ್ತಲ ಕೂಪದಂತಹ ಮನೆಯ ಮುಂದೆ ಒಂದು ಕಾರಿನ ಡಿಕ್ಕಿ ಯಾರೋ ತೆಗೆದಂತಹ ಸದ್ದು ಕೇಳಿಸ್ತು. ಹಿಂದೆಯೇ ದಬ್ಬನೆ ಡಿಕ್ಕಿ ಮುಚ್ಚಿದ ಸದ್ದು. ಸ್ವಲ್ಪ ಹೊತ್ತು ಸಹನೆ ಕೊಂದು ಬಿಡುವಂತಹ ಕೆಟ್ಟ ಸೈಲೆನ್ಸ್. ಆನಂತರ ಗಿರಿಯ ಮನೆಯ ಕದಕ್ಕೆ ಯಾರೋ ಚಿಲಕವಿಟ್ಟು ಬೀಗ ಹಾಕಿದ ಸದ್ದು. ಅದರ ಬೆನ್ನಲ್ಲೇ ಕಾರ್ ಸ್ಟಾರ್ಟ್ ಆಯಿತು. ಅದು ಗಿರಿಬಾಬುವಿನದ್ದೇ ಕಾರು. ಕನಿಷ್ಠ ಪಕ್ಷ ಅದರ ಹೆಡ್ಲೈಟ್ಗಳನ್ನ ಆನ್ ಮಾಡಿಕೊಳ್ಳದೆ ತನ್ನ ಮನೆಯಿಂದ ಬಯಲ ಆಚೆಗಿನ ತಾರ ರಸ್ತೆಯ ತನಕ ಅದರ ಒಳಗಿನ ಮನುಷ್ಯ ಲೀಲಾಜಾಲವಾಗಿ ಕಾರನ್ನ ಡ್ರೈವ್ ಮಾಡಿಕೊಂಡು ಹೊರಟು ಹೋದ. ಪ್ರತಿನಿತ್ಯ ಆ ರಸ್ತೆಯಲ್ಲಿ ವರ್ಷಗಟ್ಟಲೆ ಓಡಾಡದ ಹೊರತು ಅಂತಹ ಕಾರ್ಗತ್ತಲಲ್ಲಿ ಹೆಡ್ಲೈಟ್ ಹಾಕಿರದ ಕಾರನ್ನ ಡ್ರೈವ್ ಮಾಡಿಕೊಂಡು ಹೋಗಲು ಸಾಧ್ಯವೇ ಇಲ್ಲ. ಅದು ಗಿರಿಬಾಬುವೇ. ಆ ಬಗ್ಗೆ ತನ್ನಲ್ಲಿ ಅನುಮಾನ ಉಳಿದಿರಲಿಲ್ಲ. ಆದರೆ ಆತ ಡಿಕ್ಕಿಯಲ್ಲಿ ಹಾಕಿಕೊಂಡು ಒಯ್ದದ್ದೇನು? ಅದು ಹಣವ? ಒಡವೆಗಳಿದ್ದ ಸೂಟ್ಕೇಸ? 700 ಕೋಟಿ ರೂಪಾಯಿಗಳ ಆಸ್ತಿಗೆ ಕಣ್ಣಿಟ್ಟುಕೊಂಡು ಕುಳಿತವನು ತನ್ನ ಬಂಗಲೆಯಿಂದ ಬರೀ ಒಡವೆ ಹಣ ದೋಚಿಕೊಂಡು ಹೊರಟು ಹೋಗ್ತಾನ? ಸಾಧ್ಯವಿಲ್ಲ. ಅದು ಶವವಿರಬಹುದಾ ಎಂಬ ಚಿಕ್ಕದೊಂದು ಅನುಮಾನ ಮನಸ್ಸಿನಲ್ಲಿ ಹೆಡೆ ಎತ್ತುತ್ತಿದ್ದಂತೆಯೇ ಅವಳು ಕಂಪಿಸತೊಡಗಿದಳು. ಶವ ಅಮ್ಮನದ್ದ ಎಂಬ ಪ್ರಶ್ನೆಯನ್ನ ತನ್ನೊಳಗೆ ತಾನು ಕೇಳಿಕೊಳ್ಳಲಿಕ್ಕೂ ಅವಳು ಸಿದ್ಧಳಿರಲಿಲ್ಲ. ಅದನ್ನ ಅವಳು ಊಹೆ ಮಾಡೋದಕ್ಕೂ ಸಾಧ್ಯವಿರಲಿಲ್ಲ. ಇಷ್ಟಕ್ಕೂ ಅಮ್ಮನನ್ನ ಕೊಂದು ಬಿಟ್ಟದ್ದೇ ಆಗಿದ್ದರೆ ಅವನ ಕಾರು ಅವನ ಮನೆಯ ಮುಂದಿನಿಂದ ಏಕೆ ಹೊರಡುತ್ತಿತ್ತು? ಥಟ್ಟನೆ ತಲೆ ಕೊಡವಿದಳು ಶ್ರಾವಣಿ. ಅವಳಿಗೆ ಎರಡನೆಯ ಅಚ್ಚರಿ ಕಾದಿತ್ತು. ಗಿರಿಬಾಬುವಿನ ಕಾರು ಹೊರಟು ಬಂಗಲೆಯ ಎದುರಿಗಿನ ವಿಸ್ತಾರವಾದ ಬಯಲು ದಾಟಿ ಟಾರು ರಸ್ತೆ ತಲುಪಿ ನಿರ್ಜನವಾದ ಆ ವೇಳೆಯಲ್ಲಿ ಏನೇ ಸ್ಪೀಡಾಗಿ ಡ್ರೈವ್ ಮಾಡಿದರೂ ಆತ ಮಲ್ಲೇಶ್ವರದ 18ನೇ ಕ್ರಾಸಿನ ತುದಿ ದಾಟಿರಲಾರ ಅಂತ ಲೆಕ್ಕ ಹಾಕಬಹುದಾದ ಹೊತ್ತಿಗೆ ಅದೇ ಗಿರಿಬಾಬುವಿನ ಬೆಳಕಿಲ್ಲದ ಮನೆಯ ಸಮ್ಮುಖದಿಂದ ಒಂದು ಮೋಟಾರ್ ಸೈಕಲ್ ಹೊರಟಿದ್ದು ಕಾಣಿಸಿತು. ಅಂಥ ಕತ್ತಲಲ್ಲೂ ಅವಳಿಗೆ ಕಾಣಿಸಿದ್ದುದು ಬೈಕಿನ ಮೇಲೆ ಇಬ್ಬರು ಕುಳಿತಂತಹ ಅಸ್ಪಷ್ಟ ಚಿತ್ರ.
ಗಾಡಿ ಓಡಿಸುತ್ತಿರುವವನು ಎತ್ತರವಾಗಿದ್ದಾನೆ, ಹಿಂದೆ ಕುಳಿತವನು ಸಪೂರ ಕಾಯದ ಕುಳ್ಳ ಅಂದುಕೊಂಡಳು. ಅವರು ಕೂಡ ಮೊಬೈಕಿನ ಹೆಡ್ಲೈಟು ಆನ್ ಮಾಡಿಕೊಂಡಿರಲಿಲ್ಲ. ಅಕಸ್ಮಾತ್ ಮಾಡಿಕೊಂಡಿದ್ದರೂ ಜರ್ಕಿನ್ ಧರಿಸಿ ತಲೆಗೆ ಹೆಲ್ಮೆಟ್ ಇರಿಸಿಕೊಂಡು ಇನ್ನಿಲ್ಲದ ವೇಗದೊಂದಿಗೆ ಬೈಕು ಡ್ರೈವ್ ಮಾಡುತ್ತಿದ್ದವನು ಚಿರಂತ್ ಅಂತ ಶ್ರಾವಣಿಗೆ ಗುರುತು ಸಿಗುವ ಸಾಧ್ಯತೆ ಇರಲಿಲ್ಲ. ಅಸಲಿಗೆ ಅವಳು ಬೈಕಿನ ಹಿಂದೆ ಕುಳಿತಿದ್ದ ಸಪೂರ ದೇಹದ ಚಿಕ್ಕ ಆಕೃತಿಯ ವ್ಯಕ್ತಿಯನ್ನ ಸೈಕಲ್ ಸುರೇಶ ಎಂದು ಗುರುತಿಸಲು ಸಾಧ್ಯವೇ ಇರಲಿಲ್ಲ. ಅವನನ್ನ ಅವಳು ಈ ಮುಂಚೆ ಎಲ್ಲೂ ನೋಡಿರಲಿಲ್ಲ. ಆದರೆ ಮೊದಲು ಹೋದ ಗಿರಿಬಾಬುವಿನ ಕಾರಿನ ಬಗ್ಗೆ ಅಚ್ಚರಿ ಆತಂಕ ಪಡುತ್ತಿರುವಾಗಲೇ ಸ್ವಲ್ಪ ಹೊತ್ತಿನ ಅಂತರದಲ್ಲಿ ಕಾರನ್ನ ಬೆನ್ನತ್ತಿಕೊಂಡು ಹೋದ ಬೈಕು ಅವಳ ಗಮನವನ್ನೇ ದಿಕ್ಕು ತಪ್ಪಿಸಿತ್ತು. ಇಲ್ಲದೆ ಹೋದರೆ ಸುಮ್ಮನೆ ಅವನ ನೆರಳು ನೋಡಿದ್ದರೂ ಅವನನ್ನ ಶಿಶಿರ್ಚಂದ್ರ ಅಂತ ಗುರುತಿಸಬಲ್ಲಷ್ಟು ಆ ಆಕೃತಿ ಅವಳಿಗೆ ಪರಿಚಯವಿತ್ತಲ್ಲ. ಅಷ್ಟು ಪರಿಚಿತ ಆಕೃತಿ ಕೂಡ ಆ ಕೆಟ್ಟ ಕಾವಳದಲ್ಲಿ ಗಿರಿಬಾಬುವಿನ ಮನೆಯ ಕಡೆಯಿಂದ ಶ್ರಾವಣಿಯ ಬಂಗಲೆಗೆ ನಡೆದು ಹೋಗಿ ಅದೇ ನೀರಿನ ಪೈಪು ಹಿಡಿದು ಮೇಲಕ್ಕೆ ಹತ್ತಿ ಬಂಗಲೆಯ ಕೋಣೆಯ ಒಂದಕ್ಕೆ ಇಳಿದುಕೊಂಡದ್ದನ್ನ ಅವಳು ನೋಡಿಯೇ ಇರಲಿಲ್ಲ. ಶಿಶಿರ್ಚಂದ್ರನ ಪ್ರತಿ ಊಹೆಯೂ ಆ ಕ್ಷಣದ ತನಕ ಕರಾರುವಕ್ಕಾಗಿಯೇ ಇತ್ತು. ಪ್ರತಿಯೊಂದು ಅವನಂದುಕೊಂಡಂತೆಯೇ ನಡೆದು ಹೋಗಿತ್ತು. ಸದ್ದಿಲ್ಲದೆ ಹೋಗಿ ಗಿರಿಬಾಬುವಿನ ಮನೆಯ ಮುಂದಿನ ದಟ್ಟ ಬಳ್ಳಿಗಳಲ್ಲಿ ಸೇರಿಕೊಂಡಿದ್ದ ಸೈಕಲ್ ಸುರೇಶ ಒಳಮನೆಯಲ್ಲಿ ನಡೆದುದೆಲ್ಲವನ್ನೂ ಬಿಟ್ಟ ಉಸಿರು ಒಳಗೆಳೆದುಕೊಳ್ಳದಂತೆ ನಿಂತು ಗಮನಿಸಿದ್ದ. ಅವನಿಗೆ ಉಳಿದ ಯಾವ ವಿವರಗಳೂ ಅರ್ಥವಾಗಿರಲಿಲ್ಲ. ಮನೆಯ ಒಳಗೊಂದು ಮಧ್ಯವಯಸ್ಕನ ಶವವಿದೆ, ಅದು ಕೊಲೆಯಾದಂತೆ ಕಾಣುತ್ತಿಲ್ಲ, ಸುಮ್ಮನೆ ಈಸಿ ಚೇರಿನಲ್ಲಿ ಮಲಗಿದಲ್ಲೇ ಸತ್ತು ಹೋದಂತೆ. ಆದರೆ ಬೆಳಗ್ಗೆ ದೊಡ್ಡ ಬಂಗಲೆಯಿಂದ ದಡಬಡನೆ ನಡೆದು ಬಂದ ವ್ಯಕ್ತಿ ಆ ಶವದ ಬಟ್ಟೆಗಳಿಗಿದ್ದ ಟೈಲರ್ ಮಾರ್ಕ್ಗಳನ್ನ ಕಿತ್ತುತ್ತಿರುವುದನ್ನ ಗಮನಿಸುತ್ತಿದ್ದಂತೆಯೇ ಇದು ಸುಮ್ಮನೆ ಮಲಗಿ ಸತ್ತ ಸಾವಲ್ಲ ಎಂಬುದು ಅವನಿಗೆ ಖಚಿತವಾಗಿ ಹೋಗಿತ್ತು. ಪಕ್ಕಕ್ಕೆ ಹಾಸಿದಂತಿದ್ದ ಗೋಣಿ ಚೀಲವೊಂದರೊಳಕ್ಕೆ ಆ ಆಜಾನುಬಾಹು ಹೆಣವನ್ನ ಆತ ತುಂಬಲು ಇನ್ನೇನು ಆರಂಭಿಸುತ್ತಾನೆ ಅನ್ನಿಸತೊಡಗಿದಾಗ ಸೈಕಲ್ ಸುರೇಶ ನಿಧಾನವಾಗಿ ಬಳ್ಳಿಗಳ ತೆಕ್ಕೆಯ ಒಳಗಿನಿಂದ ಹೊರಬಿದ್ದು ತನ್ನನ್ನು ಕಾಯುತ್ತಾ ಬಂಗಲೆಯ ಎದುರಿಗಿನ ಬಯಲಲ್ಲಿ ನಿಂತಿರುವ ಶಿಶಿರ್ಚಂದ್ರನಿಗೆ ಸುದ್ದಿ ತಲುಪಿಸಲೆಂದು ಸದ್ದಾಗದಂತೆ ನಡೆಯತೊಡಗಿದ. 4 ಹೆಜ್ಜೆ ನಡೆಯುವಷ್ಟರಲ್ಲಿ ಅವನಿಗೆ ಶಿಶಿರನ ಪಿಸುಮಾತು ಕೇಳಿಸಿತು. ಅವನು ಗಿರಿಬಾಬುವಿನ ಮನೆಯ ಕಾಂಪೌಂಡಿನ ಮತ್ತೊಂದು ಮೂಲೆಯಲ್ಲಿ ಸೈಕಲ್ ಸುರೇಶನಿಗೆ ಕೈಯಳತೆಯಷ್ಟು ಹತ್ತಿರದಲ್ಲೇ ನಿಂತಿದ್ದ. ಆದರೆ ಕಿಟಕಿಯಲ್ಲಿ ಇಣುಕದ ಹೊರತು ಅವನಿಗೆ ಒಳಗೆ ಏನು ನಡೆಯುತ್ತಿದೆ ಎಂಬುದು ಕಾಣಿಸಿರುವ ಸಾಧ್ಯತೆಗಳೇ ಇಲ್ಲ ಅನಿಸಿತು. ಮನೆಯಿಂದ 6-8 ಹೆಜ್ಜೆ ದೂರಕ್ಕೆ ಶಿಶಿರನೊಂದಿಗೆ ನಡೆದವನೇ,
ಒಳಗೆ ಹೆಣ ಐತೆ, ಮೂಟೆ ಕಟ್ತಾವನೆ.
ಅಂತ ಪಿಸುಗುಟ್ಟಿದ. ಒಂದು ಕ್ಷಣ ಶಿಶಿರ್ಚಂದ್ರನ ಕೈಕಾಲು ತಣ್ಣಗಾಗಿ ಹೋದಂತಾದವು. ಬೆಳಗ್ಗೆ ಗಿರಿಬಾಬು ಬಂಗಲೆಯಿಂದ ಫೋನ್ ಕುಕ್ಕಿ ದಾಪುಗಾಲಿಟ್ಟುಕೊಂಡು ತನ್ನ ಮನೆಯ ಕಡೆಗೆ ಹೋದಾಗಲೇ ಇಂಥದ್ದೊಂದು ಅನಾಹುತ ಸಂಭವಿಸಲಿದೆ ಅಂತ ತನಗೆ ಅನಿಸಿತ್ತು. ಗಿರಿಬಾಬುವಿನ ಮನೆಯಲ್ಲಿ ವ್ಯಗ್ರಗೊಂಡು ಕುಳಿತು ಅಲ್ಲಿಂದಲೇ ಫೋನ್ ಮಾಡಿ ಆರ್ಭಟಿಸುತ್ತಿದ್ದವನು ಚಂಗಳರಾಯುಡು ಎಂಬುದು ಅವನಿಗೆ ಖಾತರಿಯಾಗಿತ್ತು. ಆದರೆ ಅವನನ್ನು ತಾನೇ ಕೊಂದು ಹಾಕಿ ಏಕಾಂಗಿಯಾಗಿ ಅವನ ಶವವನ್ನ ಮೂಟೆ ಕಟ್ಟಿಬಿಡುವಷ್ಟು ಗಿರಿಬಾಬು ಧೈರ್ಯ ಮಾಡಿದ್ದಾನ? ಗಿರಿಬಾಬುವಿನ ಮನೆಯ ಒಳಗೆ ಒಂದು ಶವವಿದೆ ಅಂತ ತಿಳಿದ ಶಿಶಿರ್ಚಂದ್ರ ಮುಂದೆ ಏನ್ ಮಾಡ್ದ ಕೇಳೋಣ.